ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋ ರೀತಿಯಲ್ಲಿ ನಾನು ನಿನ್ನೆ ಹಾಕಿದಂತಹ ಉಪ್ಪಿನ ವಿಡಿಯೋದ ಬಗ್ಗೆ ನಿಮ್ಮಲ್ಲಿ ಹಲವಾರು ಆಸಕ್ತಿದಾಯಕ ಪ್ರಶ್ನೆಗಳು ಬಂದಿವೆ. ಈ ಪ್ರಶ್ನೆಗೆ ಉತ್ತರವಾಗಿ ನಮ್ಮ ಶಾಸ್ತ್ರಗಳಲ್ಲಿ, ನಮ್ಮ ಗ್ರಂಥಗಳಲ್ಲಿ ಉಪ್ಪು ಹಾಗೂ ಉಪ್ಪಿನ ಬಳಕೆಯ ಬಗ್ಗೆ, ಉಪ್ಪಿನ ಗುಣಧರ್ಮದ ಬಗ್ಗೆ ಏನೇನು ಉಲ್ಲೇಖ ಇದೆ ಅನ್ನೋದನ್ನ ಸವಿವರವಾಗಿ ತಿಳಿಸ್ಕೊಡ್ತಾ ಬರ್ತೀನಿ. ಮೊಟ್ಟ ಮೊದಲನೇದಾಗಿ ಆಯುರ್ವೇದದಲ್ಲಿ ಉಪ್ಪಿನ ಬಗ್ಗೆ ಉಲ್ಲೇಖ ಸುಶ್ರುತ ಸಂಹಿತೆ, ಚರಕ ಸಂಹಿತೆ, ಅಷ್ಟಾಂಗ ಹೃದಯ, ಅಷ್ಟೇ ಅಲ್ಲದೆ ಲಘುತ್ರಯಿಗಳಾದಂತಹ ಭಾವಪ್ರಕಾಶ, ಹಾಗೆಯೇ ನಂತರ ಬಂದಂತಹ ರಸಶಾಸ್ತ್ರದ ಹಲವಾರು ಗ್ರಂಥಗಳಲ್ಲಿ ಕೂಡ ಉಪ್ಪಿನ ಬಗ್ಗೆ ಸವಿವರವಾಗಿ ಹೇಳಲಾಗಿದೆ. ಉಪ್ಪಿನ ಗುಣಧರ್ಮಗಳು, ಉಪ್ಪಿನ ವಿಧಗಳು ಹಾಗೂ ಉಪ್ಪಿನ ಬಳಕೆಯ ರೀತಿ, ಉಪ್ಪನ್ನು ತಯಾರಿಸುವ ರೀತಿ, ಉಪ್ಪಿನ ಬಳಕೆ ಅತಿಯಾದಾಗ ಆಗುವಂತಹ ಸಮಸ್ಯೆಗಳು, ಆ ಅತಿಯಾದ ಸಮಸ್ಯೆ ಆದಾಗ ತೆಗೆದುಕೊಳ್ಳಬೇಕಾದಂತಹ ಉಪಶಮನ, ಇದೆಲ್ಲದರ ಬಗ್ಗೆ ಕೂಡ ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ಇವತ್ತಿನ ಈ ಒಂದು ಕ್ಷಣದಲ್ಲಿ ನಾವು ಉಪ್ಪಿನ ಗುಣಧರ್ಮವನ್ನ ತಿಳ್ಕೊಳ್ಳೋಣ. ಇನ್ ಜನರಲ್ ಇಲ್ಲಿ ಅದು ಯಾವ ವಿಧದ ಉಪ್ಪು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ ಜನರಲ್ ಉಪ್ಪು ಅನ್ನುವಂಥದ್ರ ಗುಣಧರ್ಮ ಏನು? Ayurveda ಹೇಳುತ್ತೆ ಇದು ಉಷ್ಣ ಮತ್ತು ತೀಕ್ಷ್ಣ ಗುಣವನ್ನ ಹೊಂದಿದೆ. ಉಷ್ಣತೆಯನ್ನ ಉಂಟು ಮಾಡುವಂಥದ್ದು, ಅಷ್ಟೇ ಅಲ್ಲದೆ ತೀಕ್ಷ್ಣತೆ. ಅಷ್ಟೇ ಅಲ್ಲದೆ ಆಯುರ್ವೇದವು ಇದನ್ನ ಅನತಿ ಗುರು, ಅನತಿ ಸ್ನಿಗ್ಧ ಅಂತ ಹೇಳುತ್ತೆ. ಅನತಿ ಗುರು ಅಂತ ಅಂದ್ರೆ ಜಾಸ್ತಿ ಭಾರವಲ್ಲದೆ ಇದ್ದದ್ದು, ಜೀರ್ಣಕ್ರಿಯೆಗೆ ಜಾಸ್ತಿ ಭಾರವಲ್ಲದೆ ಇದ್ದದ್ದು. ಅನತಿ ಸ್ನಿಗ್ಧ ಅಂದ್ರೆ ಜಾಸ್ತಿ ಜಿಡ್ಡಿನ ಅಂಶ ಇಲ್ಲದೆ ಇರುವಂಥದ್ದು. ಅಷ್ಟೇ ಅಲ್ಲದೆ ಆಯುರ್ವೇದವು ಉಪ್ಪನ್ನ ಉಪಕ್ಲೇದಿ ಅಂತ ಕೂಡ ಕರೆಯುತ್ತೆ. ಉಪಕ್ಲೇದಿ ಅಂದ್ರೆ ಕ್ಲೇದನ ಅಂದ್ರೆ ಮಾಯಿಶ್ಚರ್ ಕಂಟೆಂಟ್ ಅನ್ನ ಜನರೇಟ್ ಮಾಡುವಂಥದ್ದು, ಸಾಫ್ಟ್ ಮಾಡುವಂಥದ್ದು. ಉಪಕ್ಲೇದಿ, ಕ್ಲೇದನ, ಕ್ಲೇದನವನ್ನ ಉತ್ಪತ್ತಿ ಮಾಡುವಲ್ಲಿ ಸಹಾಯ ಮಾಡುವಂಥದ್ದು ಈ ಉಪ್ಪು. ಅನ್ನದ್ರವ್ಯ ರುಚಿಕರ, ಆಹಾರಕ್ಕೆ, ಆಹಾರದ ದ್ರವ್ಯಗಳಿಗೆ ರುಚಿಯನ್ನ ನೀಡುವಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ದ್ರವ್ಯ ಈ ಉಪ್ಪು. ಹಾಗೆ ವಿಸ್ರಂಸನ, ಸಂಸ್ರನ ಅಂತಂದ್ರೆ ಮಲವನ್ನ ಸಾಫ್ಟ್ ಮಾಡುವಂತಹ ಕೆಲಸ. ಹೀಗೆ ಇದಿಷ್ಟು ಜನರಲ್ ಪ್ರಾಪರ್ಟಿ ಆಫ್ ಸಾಲ್ಟ್ ಅಂದ್ರೆ ಸಾಮಾನ್ಯವಾದ ಉಪ್ಪಿನ ಗುಣಧರ್ಮ ಈ ರೀತಿಯಾಗಿ ಆಯುರ್ವೇದದಲ್ಲಿ ಉಲ್ಲೇಖ ಸಿಗತ್ತೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಉಪ್ಪಿನ ಬಗ್ಗೆ ಪಡೆಯೋದಾದ್ರೆ ಅಥವಾ ನಿಮಗೂ ಉಪ್ಪಿನ ವೆರೈಟಿಗಳ ಬಗ್ಗೆ, ಅವುಗಳ ಗುಣಧರ್ಮದ ಬಗ್ಗೆ, ಅವುಗಳ ಬಳಕೆಯ ಬಗ್ಗೆ ಪ್ರಶ್ನೆಗಳಿದ್ದಲ್ಲಿ ಈಗಲೇ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಬಹುದು. ಮುಂಬರುವಂತಹ ದಿನಗಳಲ್ಲಿ ಉಪ್ಪಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡಿ ನಿಮ್ಮೆಲ್ಲ ಸಂಶಯಗಳನ್ನ ಬಗೆಹರಿಸ್ತೀನಿ. ನಮಸ್ತೆ.